ನಮಸ್ಕಾರ ವೀಕ್ಷಕರೇ, ಈ ವಾರದ ಪೊಲಿಟಿಕಲ್ ಖಾಸ್ಬಾತ್ ವಿಶೇಷವಾದಂತಹ ಸಂಚಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾನು ಅಶ್ವಿನ್ ಗೌತಮ್. ಪ್ರತಿ ವಾರವೂ ಒಂದೊಂದು ಪೊಲಿಟಿಕಲ್ ಡೆವಲಪ್ಮೆಂಟಿನ ಬಗ್ಗೆ ನಾವು ಮಾತನಾಡ್ತಾ ಇರ್ತೀವಿ. ಏನಾಗ್ತಾ ಇದೆ ರಾಜ್ಯ ರಾಜಕಾರಣದಲ್ಲಿ, ಏನೆಲ್ಲ ಗದ್ದಲ ಕೋಲಾಹಲಗಳು ಆಗ್ತಾ ಇದ್ದಾವೆ ರಾಜ್ಯ ರಾಜಕಾರಣದಲ್ಲಿ, ಅದರ ಹಿನ್ನೆಲೆ ಏನು, ಮುಂದೆ ಏನಾಗಬಹುದು, ಅದಕ್ಕೆ ಕಾರಣಗಳೇನು, ಸೊ ಇವೆಲ್ಲವನ್ನೂ ಕೂಡ ಡಿಸ್ಕಸ್ ಮಾಡುವಂತಹ ಒಂದು ಸಂಚಿಕೆ ಅಂತಂದರೆ ಅದು ಪೊಲಿಟಿಕಲ್ ಖಾಸ್ಬಾತ್. ಈ ವಾರದ ಸಂಚಿಕೆಯಲ್ಲಿ ಏನೆಲ್ಲ ಆಗಬಹುದು, ಏನು ವಿಚಾರದ ಬಗ್ಗೆ ನಾನು ಮಾತನಾಡ್ತಾ ಇದ್ದೀನಿ ಅಂತಂದರೆ, ನಾಳೆಯಿಂದ ವಿಧಾನಮಂಡಲದ ಅಧಿವೇಶನ ಆರಂಭವಾಗಲಿದೆ. ನಾಳೆಯಿಂದ ವಿಧಾನಮಂಡಲದ ಅಧಿವೇಶನ ಆರಂಭವಾಗುತ್ತೆ. ಅಲ್ಲಿ ಸರ್ಕಾರವನ್ನು ಕಟ್ಟಿ ಹಾಕೋದಕ್ಕೆ ಒಂದು ಕಡೆ ಬಿ ಜೆ ಪಿ ಸರ್ವಸನ್ನದ್ಧವಾಗಿ ನಿಂತಿದೆ, ಮತ್ತೊಂದು ಕಡೆ ವಿಪಕ್ಷಗಳನ್ನು ಹೇಗೆ ಇಕ್ಕಟ್ಟಿಗೆ ಸಿಲುಕಿಸಬೇಕು ಅನ್ನೋ ಕಾರ್ಯತಂತ್ರದಲ್ಲಿ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಮಂತ್ರಿಮಂಡಲ ಅವರು ಕೂಡ ಒಂದು ಸೆಟ್ ಆಫ್ ಪ್ಲ್ಯಾನ್ಸನ್ನು ಇಟ್ಕೊಂಡಿದ್ದಾರೆ. ಬಟ್ ವೆರಿ ಪರ್ಟಿಕ್ಯುಲರ್ಲಿ ನಾವಿಲ್ಲಿ ಮಾತನಾಡ್ತಾ ಮಾತನಾಡಬೇಕಾಗಿರುವಂಥದ್ದು ಏನು ಅಂತಂದರೆ, ನ್ಯಾಚುರಲಿ ಸರ್ಕಾರದ ಮೇಲೆ ಆರೋಪ ಪ್ರತ್ಯಾರೋಪಗಳನ್ನು ಪ್ರತಿಪಕ್ಷಗಳು, ವಿಪಕ್ಷಗಳು ಮಾಡೇ ಮಾಡ್ತವೆ ಪ್ರತಿಯೊಂದು ವಿಧಾನಮಂಡಲ ಅಧಿವೇಶನ ಸಂದರ್ಭದಲ್ಲಿ. ನಾಳೆಯಿಂದ ಆರಂಭವಾಗಲಿರುವಂತಹ ಈ ವಿಧಾನಮಂಡಲ ಅಧಿವೇಶನ ಸಮಾರಂಭದಲ್ಲಿ ಬಿ ಜೆ ಪಿ ಯಾವ ರೀತಿಯಾಗಿ ಸರ್ಕಾರವನ್ನು ಕಟ್ಟಿ ಹಾಕೋದಕ್ಕೆ, ವಿಧಾನಮಂಡಲ ಅಧಿವೇಶನದ ಸಮಯದಲ್ಲಿ ಕಟ್ಟಿ ಹಾಕೋದಕ್ಕೆ ಪ್ಲಾನ್ ಮಾಡಿಕೊಂಡಿದೆ ಅನ್ನೋದರ ಕಂಪ್ಲೀಟ್ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ವೆರಿ ಪರ್ಟಿಕ್ಯುಲರ್ಲಿ ನಾನಿಲ್ಲಿ ಮಾತನಾಡಬೇಕಾಗಿರ್ತಕ್ಕಂಥದ್ದು, ಕಾಂಗ್ರೆಸ್ ಸರ್ಕಾರ ಈಗ ಆಲ್ರೆಡಿ ಒಂದು ವರ್ಷಕ್ಕೂ ಅಧಿಕ ಸಮಯ ಆಗಿದೆ. ಈಗ ಸರ್ಕಾರ ರಚನೆಯಾಗಿ ಆಡಳಿತವನ್ನು ನಡೆಸ್ಕೊಂಡು ಬಂದಿದೆ. ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ರು, ಐದು ಗ್ಯಾರಂಟಿಗಳನ್ನು ಕೂಡ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಬಟ್ ವಿಷಯ ವಿಷಯ ಏನು ಅಂತಂದರೆ, ಈ ಗ್ಯಾರಂಟಿಗಳನ್ನು ಸಮರ್ಪಕವಾಗಿ ರಾಜ್ಯದ ಜನತೆಗೆ ಒದಗಿಸ್ತಾ ಇಲ್ಲ ಅನ್ನುವಂಥ ಒಂದು ನೇರ ನೇರವಾದಂಥ ಆರೋಪ ಬಿ ಜೆ ಪಿ ಮಾಡ್ತಾ ಇರ್ತಕ್ಕಂಥದ್ದು. ಇನ್ ಡೀಟೇಲ್ ಆಗಿ ಹೋಗ್ತಾ ಹೋಗೋಣ ಅದರೊಳಗೆ. ಯಾಕೆ ಅಂತಂದರೆ ಈಗ ಆಲ್ರೆಡಿ ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ನಾಯಕರುಗಳು ಒಂದು ಸಮನ್ವಯ ಸಮಿತಿ ಸಭೆಯನ್ನು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹೇಗೆ ನಾವು ಕಟ್ಟಿ ಹಾಕಬೇಕು ಕಾಂಗ್ರೆಸ್ ಸರ್ಕಾರವನ್ನು, ಸಿದ್ದರಾಮಯ್ಯನವರ ನೇತೃತ್ವದ ಮಂತ್ರಿಮಂಡಲವನ್ನು ಯಾವ ರೀತಿಯಾಗಿ ಕಟ್ಟಿ ಹಾಕಬೇಕು ವಿಧಾನಸಭಾ ಅಧಿವೇಶನ ಸಂದರ್ಭದಲ್ಲಿ, ಸರ್ಕಾರದ ಲೋಪಗಳೇನಿದ್ದಾವೆ ಅದೆಲ್ಲವನ್ನು ಕೂಡ ಎತ್ತಿ ಹಿಡಿಬೇಕು ಅನ್ನುವಂಥ ಆಲೋಚನೆಯನ್ನು ಮಾಡಿಕೊಂಡು ಮೀಟಿಂಗ್ ಮಾಡ್ಕೊಂಡಿದ್ದಾರೆ. ಪ್ಲಾನ್ ಆಫ್ ಸೆಟ್ ಆಫ್ ಪ್ಲ್ಯಾನ್ಸನ್ನು ಇಟ್ಕೊಂಡಿದ್ದಾರೆ. ಯಾವ್ಯಾವುದು ಬ್ರಹ್ಮಾಸ್ತ್ರಗಳಾಗಿ ಪರಿಣಮಿಸುತ್ತೆ ಬಿ ಜೆ ಪಿಗೆ ಹಾಗೂ ಜೆ ಡಿ ಎಸ್ಗೆ, ಅದನ್ನು ಕಾಂಗ್ರೆಸ್ ಯಾವ ರೀತಿಯಾಗಿ ಟ್ಯಾಕಲ್ ಮಾಡುತ್ತೆ ಅನ್ನೋದನ್ನು ಒಂದಾದ ಮೇಲೆ ಒಂದು ನೋಡ್ತಾ ಹೋಗೋಣ. ಮೊದಲನೇದಾಗಿ ವೆರಿ ಪರ್ಟಿಕ್ಯುಲರ್ಲಿ muda ಹಗರಣ. ಸಿ ಎಂ ಅವರ ಸಿ ಎಂ ಸಿದ್ದರಾಮಯ್ಯನವರ ನೇರವಾಗಿ ಅವರಿಗೆ ಅವರ ಕುರ್ಚಿಯ ಬುಡಕ್ಕೆ ಬರುವಂತಹ ಒಂದು ಸ್ಕ್ಯಾಮನ್ನು, ಅಂದರೆ MUDA, Mysuru urban development authority, ಇಲ್ಲಿ ಆಗಿರ್ತಕ್ಕಂಥ ಹಗರಣ ಸುಮಾರು ಒಂದು ನಾಲ್ಕು ಸಾವಿರ ಕೋಟಿ ಚಿಲ್ಲರೆ ಅಂತ ಹೇಳ್ತಾರೆ, ಗೊತ್ತಿಲ್ಲ ಅದೆಷ್ಟು ಒಟ್ಟಾರೆ ಅಂತ ಹೇಳಿ. ಸಿದ್ದರಾಮಯ್ಯನವರ ಪತ್ನಿಯ ಹೆಸರಿನಲ್ಲಿ ಸುಮಾರು ಒಂದು ಮೂರು ಎಕರೆ ಹತ್ತೊಂಬತ್ತು ಗುಂಟೆ ಅಂತ ಅನಿಸುತ್ತೆ, ಅಷ್ಟು ಜಾಗವನ್ನು ಮೂಡ ಅಕ್ವೈರ್ ಮಾಡ್ಕೊಂಡ್ಬಿಟ್ಟಿತ್ತಂತ, ಇಲ್ಲೀಗಲಿ ಅಕ್ವೈರ್ ಮಾಡ್ಕೊಂಡಿತ್ತು ಅಂತ ಸಿ ಎಂ ಸಿದ್ದರಾಮಯ್ಯನವರು ಹೇಳ್ಕೊಂಡಿದ್ದಾರೆ. ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲದಲೇ ಬಹುಶಃ ಅವರ ತವರು ಜಿಲ್ಲೆ ಬೇರೆ, ಅವರಿಗೆ ಗೊತ್ತಿಲ್ಲದಲೇ ಯಾವ ಅಧಿಕಾರಿಗಳು ಅವರ ಜಮೀನನ್ನು, ಅವರ ಪತ್ನಿಗೆ ಸೇರಿದ ಜಮೀನನ್ನು ಆ ರೀತಿಯಾಗಿ ಇಲ್ಲೀಗಲಿ ಎನ್ಕ್ರೋಚ್ ಮಾಡ್ಕೊಳ್ಳೋದಕ್ಕೆ ಅಷ್ಟೊಂದು ಧೈರ್ಯ ಮಾಡೋದಿಲ್ಲ ಅಂತ ಅನಿಸುತ್ತೆ ನನಗೆ. ಗೊತ್ತಿಲ್ಲ, ಮಾಡಿರ್ಬೋದೇನೋ, ಯಾರು ಆ ಗಟ್ಟಿತನದ ವ್ಯಕ್ತಿ ಅಂತ ಹೇಳಿ ಗೊತ್ತಿಲ್ಲ. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಶುರುವಾಗತ್ತೆ ಇದು ಈ ವಿಚಾರ. ಅಲ್ಲಿಂದ ಅದಾದ ನಂತರದಲ್ಲಿ ಸಿದ್ದರಾಮಯ್ಯನವರು ಕೂಡ ಹದಿಮೂರರಿಂದ ಹದಿನೆಂಟರ ತನಕ ಮುಖ್ಯಮಂತ್ರಿ ಆಗಿರ್ತಾರೆ. ಆಗಲೂ ಕೂಡ ಅವ್ರ ಗಮನಕ್ಕೆ ಬಂದಿಲ್ಲ, ಅವರ ಪುತ್ರನ ಗಮನಕ್ಕೆ ಬಂದಿಲ್ಲ. ಓಕೆ ಫೈನ್, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅವಾರ್ಡ್ ಆಗ್ತದೆ. ಎರಡು ಸಾವಿರದ ಅವರಿಗೆ ವಿಜಯನಗರ, ಮೈಸೂರಿನ ಪ್ರತಿಷ್ಠಿತ ಬಡಾವಣೆ ಆಗಿರ್ತಕ್ಕಂಥ ವಿಜಯನಗರದಲ್ಲಿ ಅವರಿಗೆ ಒಂದು ಒಂದಷ್ಟು ಸೈಟ್ಗಳನ್ನು ಅಲಾಟ್ ಮಾಡಲಾಗತ್ತೆ. ಯಾಕೆಂದರೆ ಅವರ ಎಲ್ಲಿ ಅವರ ಜಮೀನು ಹೋಗಿತ್ತಲ್ಲ, ಆ ಜಮೀನಿಗೆ ಇರ್ತಕ್ಕಂಥ ರೇಟ್ಗಿಂತ ಜಾಸ್ತಿ ರೇಟಲ್ಲಿ ಇಲ್ಲಿ ಅವರಿಗೆ ನಿವೇಶನ ಹಂಚಿಕೆ ಆಗತ್ತೆ. ಹೆಂಗೆ ಇದು ಅಂದರೆ ಕಾಮನ್ ಪಬ್ಲಿಕ್ಕಿಗೂ ಹಿಂಗೆ ಆಗತ್ತಾ ಏನೋ ಗೊತ್ತಿಲ್ಲ ನನಗೆ. ಸೊ ಇದು ಒಂದು ಕೂಡ ಇದೆ. ಸೊ ಇದು one of the major issue ಆಗಿ ಬಿ ಜೆ ಪಿ ತೆಗೆದುಕೊಳ್ಳುವಂತಹ ಸಾಧ್ಯತೆಗಳು ಎಲ್ಲವೂ ಇದೆ. ವಿಧಾನಸಭೆಯಲ್ಲಿ ತಮ್ಮ ಎಲ್ಲ ಶಾಸಕರನ್ನು ಕರೆಸಿ ವಿಪ್ ಜಾರಿ ಮಾಡಿ ಅಲ್ಲಿ ಚರ್ಚೆಯನ್ನು ಮಾಡ್ತಕ್ಕಂಥ ಕೆಲಸ ಆಗತ್ತೆ. ಅದನ್ನು ಹೊರತುಪಡಿಸಿ ಹಠಾತ್ ಬೆಳವಣಿಗೆಗಳು ಏನೇನು ಕಂಡಿದ್ದಾವೆ ಆ ಎಲ್ಲ ವಿಚಾರ ವಿಚಾರಗಳನ್ನು ಮಹತ್ವದ ಆಧಾರದ ಮೇಲೆ ಕೈಗೆತ್ತಿಕೊಳ್ಳುವಂಥ ಪ್ಲ್ಯಾನ್ನಲ್ಲಿ ಬಿ ಜೆ ಪಿ ಇದೆ. ಬಟ್ ವೆರಿ ಪರ್ಟಿಕ್ಯುಲರ್ಲಿ ಮುಡಾ ಹಗರಣ ಹಾಗೂ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣಗಳನ್ನು ಬಹುಶಃ ಸದನ ನಡೆಯುವಷ್ಟು ಅಷ್ಟು ದಿನವೂ ಕೂಡ ಬಿ ಜೆ ಪಿ ಅದನ್ನು ಜೀವಂತವಾಗಿ ಇರಿಸೋದಕ್ಕೆ ಪ್ರಯತ್ನವನ್ನು ಮಾಡುತ್ತೆ. ಯಾಕೆ ಅಂತಂದರೆ ಕಾಂಗ್ರೆಸ್ ಸರ್ಕಾರ ಹಗರಣಗಳ ಸರ್ಕಾರ ಆಗಿ ಪರಿಣಮಿಸಿದೆ ಅನ್ನೋದನ್ನು ತೋರಿಸೋದಕ್ಕೆ ಪ್ಲ್ಯಾನ್ ಮಾಡಿಕೊಂಡಿದೆ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ನ ಶಾಸಕರು ಅನ್ನೋದನ್ನು ನಾವಿಲ್ಲಿ ಉಲ್ಲೇಖವನ್ನು ಮಾಡಬೇಕಾಗತ್ತೆ. ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ನಿಗಮ ಏನಿದೆ, ಅಭಿವೃದ್ಧಿ ನಿಗಮ ಏನಿದೆ, ಅದರ ಹಣವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅನ್ನುವಂಥ ಆರೋಪಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಅದರ ಡೆವಲಪ್ಮೆಂಟ್ಸ್ಗಳನ್ನು ನಾವು ನೋಡ್ಬಿಟ್ಟಿದ್ದೀವಿ. ಸ ಮಾಜಿ ಸಚಿವರಾಗಿರುವಂತಹ ನಾಗೇಂದ್ರ ಅವರನ್ನು ಇ ಡಿ, ಎನ್ಫೋರ್ಸ್ಮೆಂಟ್ ಡಿರೆಕ್ಟರೇಟ್ ಅಂದರೆ ಜಾರಿ ನಿರ್ದೇಶನಾಲಯ ಅವರನ್ನು ವಶಕ್ಕೆ ತೆಗೆದುಕೊಂಡು ವಿಚಾರಣೆಯನ್ನು ನಡೆಸ್ತಾ ಇದೆ. ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳ ಹಗರಣ ಅದು. ಸೊ ಅದನ್ನು ಈಗ ಆಲ್ರೆಡಿ ಫಸ್ಟ್ ಪಾಯಿಂಟ್ ಆಗಿ ಎತ್ಕೊಳ್ಬೇಕು ಅನ್ನುವಂತಹ ವಿಚಾರವೂ ಕೂಡ ಇದೆ. ಅದರ ಜೊತೆಗೆ ನಿಗಮದ ಅಧ್ಯಕ್ಷರಾದಂತಹ ದದ್ದಲ್ ಅವರು, ಶಾಸಕರಾಗಿರತಕ್ಕಂತಹ ದದ್ದಲ್ ಅವರ ವಿಚಾರಣೆಯನ್ನು ಕೂಡ ಮಾಡಬೇಕಾಗಿರುವಂತಹ ಹಿನ್ನೆಲೆಯಲ್ಲಿ ಅವ್ರಿಗಾಗಿ ಶೋಧ ಕಾರ್ಯ ನಡೀತಾ ಇದೆ, ಅವರು ತಲೆಮರೆಸ್ಕೊಂಡಿದ್ದಾರೆ ಅನ್ನುವಂತಹ ಒಂದು ಆರೋಪವೂ ಕೂಡ ಕೇಳಿಬಂದಿದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಜನ ಅಧಿಕಾರಿಗಳನ್ನು ಈಗ ಆಲ್ರೆಡಿ ಎಸ್ ಐ ಟಿ ಆಗಿರ್ಬೋದು, ಸಿ ಬಿ ಐ ಆಗಿರ್ಬೋದು, ಅದೇ ರೀತಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಇವರೆಲ್ಲರೂ ಕೂಡ ಸೇರ್ಕೊಂಡು ಅವರನ್ನು ವಶಕ್ಕೆ ಪಡೆದುಕೊಂಡು ಇನ್ಫಾರ್ಮೇಷನ್ ಏನೇನು ಬೇಕು ಅದೆಲ್ಲವನ್ನು ಕೂಡ ಕಲೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು. ಗ್ಯಾರಂಟಿಗಳಿಗೆ ಪರಿಶಿಷ್ಟ ಜಾತಿ ಹಾಗೂ ಪಂಗಡಗಳ ಉಪಯೋಜನೆ ಅನುದಾನವನ್ನು ಬಳಕೆ ಮಾಡಿಕೊಂಡಿದ್ದಾರೆ ಅನ್ನುವಂಥ ಮತ್ತೊಂದು ಆರೋಪ ಇದೆ. ಯಾವ ಐದು ಗ್ಯಾರಂಟಿಗಳನ್ನು ಕಾಂಗ್ರೆಸ್ ಸರ್ಕಾರ ಚುನಾವಣಾ ಪೂರ್ವದಲ್ಲಿ ನೀಡಿತ್ತು, ಅದನ್ನು ಮೀಟ್ ಮಾಡೋದಕ್ಕೆ ಸಲುವಾಗಿ ಈ ಉಪಯೋಜನೆಗಳ ಅನುದಾನಗಳು ಏನೇನಿದ್ದಾವೆ ಅದೆಲ್ಲವನ್ನು ಕೂಡ ಅದಕ್ಕೆ ಬಳಸ್ಕೊಳ್ತಾ ಇದೆ. ಈಗ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿಗೆ ಬಳಸ್ಕೊಂಡಿದ್ರೆ ಪ್ರಶ್ನೆ ಬೇರೆ ಇತ್ತು, ಬಟ್ ಅದನ್ನು ಹೊರತುಪಡಿಸಿ ಬೇರೆ ಕಡೆ ಬಳಸ್ಕೊಂಡಿರ್ತಕ್ಕಂಥದ್ದು ಬಹಳ ಗಂಭೀರವಾದಂಥ ಆರೋಪ. ಅದನ್ನು ಕೂಡ ಬಿ ಜೆ ಪಿ ಒಂದು ಬ್ರಹ್ಮಾಸ್ತ್ರವಾಗಿ ಇಟ್ಕೊಳ್ಳಲಿದೆ ವಿಧಾನಮಂಡಲ ಅಧಿವೇಶನ ಸಂದರ್ಭದಲ್ಲಿ ಅನ್ನೋದನ್ನು ಕೂಡ ನಾವಿಲ್ಲಿ ಹೇಳ್ಬೋದು. ಇನ್ನು ಮತ್ತೊಂದು ವಿಚಾರ ಏನು ಅಂತಂದರೆ, ಈ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಏನಿದೆಯಲ್ಲ, ಆ ಆ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನ ಸರ್ಕಾರ ಏನಿದೆ ಅದು ದಲಿತ ವಿರೋಧಿ ಅಂತ ಹೇಳಿ ಬಿಂಬಿಸ್ತಕ್ಕಂಥ ಕೆಲಸವನ್ನು ಬಿ ಜೆ ಪಿ ಮಾಡುವಂಥ ಎಲ್ಲ ಸಾಧ್ಯ ಸಾಧ್ಯತೆಗಳು ಇದೆ ಅನ್ನೋದನ್ನು ನಾನಿಲ್ಲಿ ಹೇಳಲೇಬೇಕಾಗತ್ತೆ. ಯಾಕೆ ಅಂತಂದರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಸೇರಿದಂಥ ಅನುದಾನವನ್ನು ಯಾರ್ದೋ ಮೂರನೇ ವ್ಯಕ್ತಿಯ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿ, ಮೂರನೇ ಕಂಪನಿಯ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿ, ಅಧಿಕೃತ ಖಾತೆಯಿಂದ ಅಂದರೆ ನಿಗಮದ ಅಧಿಕೃತ ಖಾತೆಯಿಂದ ಮತ್ತೊಬ್ಬರಿಗೆ ಟ್ರಾನ್ಸ್ಫರ್ ಮಾಡಿ ಅಲ್ಲಿಂದ ಅವರು ಬಳಸ್ಕೊಳ್ಳುವಂಥದ್ದು. ಅದೇ ರೀತಿ ಹೈದರಾಬಾದ್ಗೂ ಕೂಡ ಆ ಹಣ ಹೋಗಿದೆ ಅನ್ನುವಂಥ ಪ್ರಾಥಮಿಕ ಮಾಹಿತಿ ಇದೆ. ಗೊತ್ತಿಲ್ಲ, ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಅನ್ ಕಂಪ್ಲೀಟ್ ಆದ ನಂತರದಲ್ಲಿ ಒಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಹಾಗಾಗಿ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ನಿಗಮ ಅಭಿವೃದ್ಧಿ ನಿಗಮ ಏನಿದೆ ಆ ಒಂದು ಕೇಸನ್ನು, ಆ ಒಂದು ಹಗರಣವನ್ನು ಬಹಳ ಪರ್ಟಿಕ್ಯುಲರ್ ಆಗಿ ತೆಗೆದುಕೊಳ್ಳುವಂಥ ಎಲ್ಲ ಸಾಧ್ಯತೆಗಳು ಕಾಣ್ತಾ ಇದೆ ಅನ್ನೋದನ್ನು ನಾನಿಲ್ಲಿ ಹೇಳಬೇಕಾಗತ್ತೆ. ಇನ್ನು ಕಾನೂನು ಸುವ್ಯವಸ್ಥೆಯ ವಿಚಾರಕ್ಕೆ ಬರೋದಾಯಿತು ಅಂತಂದರೆ, ಕಾಂಗ್ರೆಸ್ ಸರ್ಕಾರ ಬಂದ ನಂತರದಲ್ಲಿ ಹಲವಾರು ಹತ್ಯೆಗಳಾದವು. ನೇಹಾ ಹತ್ಯೆ ಆಗಿರ್ಬೋದು, ಮತ್ತೊಂದಷ್ಟು ಹತ್ಯೆಗಳು ಬ್ಯಾಕ್ ಟು ಬ್ಯಾಕ್ ಆದವು. ಅದಕ್ಕೆ ಲವ್ ಜಿಹಾದ್ ಲಿಂಕ್ ಕೊಡುವಂತಹ ಕೆಲಸಗಳು ಕೂಡ ಆಯಿತು, ಬಟ್ ಅದು ವರ್ಕ್ ಆಗಲಿಲ್ಲ. ಅದಾದ ನಂತರದಲ್ಲಿ ನೇಹಾ ಹಿರೇಮಠ್ ಕೇಸ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಅಧಿಕಾರಿಗಳು ಚಾರ್ಜ್ ಶೀಟನ್ನು ಕೂಡ ಸಲ್ಲಿಕೆಯನ್ನು ಮಾಡಿದ್ದಾರೆ. ಸೊ ಅವ್ರ ಮಧ್ಯೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ಅವರ ಪರಿಚಯ ಇತ್ತು, ಪ್ರೀತಿಯ ಕಾರಣಕ್ಕಾಗಿ ಈ ಹತ್ಯೆ ಆಗಿರ್ತಕ್ಕಂಥದ್ದು ಅಂತಂದು ಅದೆಲ್ಲ ಚಾರ್ಜ್ ಶೀಟ್ನಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ, ಹೇಳಿದ್ದಾರೆ. ಬಟ್ ಬಟ್ ಸ್ಟಿಲ್ ಆದರೂ ಕೂಡ ಈ ಕಾನೂನು ಸುವ್ಯವಸ್ಥೆಗೆ ವಿಚಾರಕ್ಕೆ ಬರೋದಾಯಿತು ಅಂತಂದರೆ ಸೀರೀಸ್ ಆಫ್ ಹತ್ಯೆಗಳು ಆಗಿದ್ದಾವೆ. ಆ ವಿಚಾರವನ್ನು ಕೂಡ ಬಿ ಜೆ ಪಿ ತೆಗೆ ಕೈಗೆತ್ಕೊಳ್ಳುವಂಥ ಎಲ್ಲ ಸಾಧ್ಯತೆಗಳು ಕೂಡ ಕಾಣ್ತಾ ಇದೆ. ಇನ್ನು ಮತ್ತೊಂದು ವಿಚಾರ ಅಂತಂದರೆ ರೈತರ ಆತ್ಮಹತ್ಯೆಗಳು. ಈಗ ಆಲ್ಮೋಸ್ಟ್ ಹದಿನೈದು ತಿಂಗಳಿನಿಂದ ಸುಮಾರು ಒಂದು ಸಾವಿರದ ನೂರ ಎಂಬತ್ತಕ್ಕೂ ಅಧಿಕ ರೈತರುಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಬೆಳೆ ನಷ್ಟ ಆಗಿರ್ಬೋದು, ವಿಪರೀತವಾದಂಥ ಮಳೆ ಇರ್ಬೋದು, ಅದೇ ರೀತಿ ಬರಗಾಲ ಇರ್ಬೋದು, ಇದೆಲ್ಲವನ್ನೂ ಕೂಡ ಕಂಪ್ರೈಸ್ ಮಾಡಿ ಸುಮಾರು ಸಾವಿರದ ನೂರಕ್ಕೂ ಅಧಿಕ ರೈತರುಗಳು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಈ ವಿಚಾರವನ್ನು ಕೂಡ ಪ್ರಸ್ತಾಪವನ್ನು ಮಾಡಬೇಕು ಅಂಥೇಳಿ ಆಲೋಚನೆಯನ್ನು ಮಾಡಿದೆ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ನ ನಾಯಕರುಗಳು. ಇನ್ನು ಅದಕ್ಕೆ ಪೂರಕ ಅನ್ನುವಂತೆ ಇತ್ತೀಚೆಗೆ ತಾನೇ ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆ ಏರಿಕೆಯನ್ನು ರಾಜ್ಯ ಸರ್ಕಾರ ಮಾಡಿ ಆದೇಶವನ್ನು ಹೊರಡಿಸಿರ್ತಕ್ಕಂಥದ್ದು. ಮೂರು ಮೂರು ರೂಪಾಯಿ ಜಾಸ್ತಿ ಆಗಿದೆ. ಇದನ್ನು ಕಡಿಮೆ ಮಾಡಬೇಕು ಅಂಥೇಳಿ ಬಿ ಜೆ ಪಿ ಒತ್ತಾಯವನ್ನು ಮಾಡ್ತಾ ಇತ್ತು. ಅದಕ್ಕೆ ಕೌಂಟ್ರಾಗಿ ಕಾಂಗ್ರೆಸ್ ಹೇಳ್ತಾ ಇತ್ತು, ಕರ್ನಾಟಕಕ್ಕೆ ಹೋಲಿಸ್ಕೊಂಡ್ರೆ ಬೇರೆ ಕಡೆ ಎಲ್ಲ ಜಾಸ್ತಿ ಇದೆ, ಕರ್ನಾಟಕದಲ್ಲಿ ಭಾಳ ಕಡಿಮೆ ಇದೆ ಬೇರೆ ಸ್ಟೇಟ್ಗಳಿಗೆ ಹೋಲಿಸಿದ್ರೆ ಅನ್ನೋದನ್ನು ಕಾಂಗ್ರೆಸ್ ಸರ್ಕಾರ ಅದನ್ನು ಪಕ್ಕ ಪಕ್ಕದ ರಾಜ್ಯಗಳನ್ನು ಹೋಲಿಕೆಯನ್ನು ಮಾಡಿ ಮಾಡ್ಕೊಂಡಿರ್ತಕ್ಕಂಥದ್ದು. ಅದರ ಜೊತೆಗೆ ಹಾಲಿನ ದರವನ್ನು ಕೂಡ ಏರಿಕೆ ಮಾಡಿದ್ದಾರೆ. ಬಟ್ ಅದಕ್ಕೆ ಕೌಂಟರ್ ಸ್ಟೇಟ್ಮೆಂಟಾಗಿ ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥದ್ದು ಏನು ಅಂತಂದರೆ, ಐನೂರು ಲೀಟ್ರ್ ಕೊಡ್ತಾ ಇದ್ವಿ, ಇನ್ನು ಐವತ್ತು ಲೀಟ್ರು ಐವತ್ತು ಎಮ್ ಎಲ್ ಹೆಚ್ಚು ಹೆಚ್ಚು ಕೊಟ್ಟು ಐನೂರು ಎಮ್ ಎಲ್ಗೆ plus fifty M L extra ಕೊಟ್ಟು ಇನ್ನು ಎರಡು ರೂಪಾಯಿ ಎಕ್ಸ್ಟ್ರಾ ತಗೋತಾ ಇದ್ದೀವಿ, ನಾವೇನು ಅದರಲ್ಲೇನು ಮೋಸ ಮಾಡ್ತಿಲ್ಲ, ನಮಗೆ ಜಾಸ್ತಿ ಹಾಲು ಬರ್ತಾ ಇದೆ, ಬಮೂಲ್ಗಾಗಿರ್ಬೋದು ಕೆ ಎಮ್ ಎಫಿಗೆ ಬರ್ತಾ ಇರುವಂಥದ್ದು, ಪ್ರೊಕ್ಯೂರ್ ಆಗ್ತಾ ಇರುವಂಥದ್ದು ಜಾಸ್ತಿ ಇದೆ, ಸೊ ಅದನ್ನು ರಾ ಗ್ರಾಹಕರಿಗೆ ಹೆಚ್ಚಾಗಿ ಕೊಡ್ತಾ ಇದ್ದೀವಿ, ಐನೂರು ಎಮ್ ಎಲ್ ಇದ್ದಿದ್ದನ್ನು ಐನೂರ ಐವತ್ತು ಎಮ್ ಎಲ್ ಮಾಡಿ ಇನ್ನು ಎರಡು ರೂಪಾಯಿ ಎಕ್ಸ್ಟ್ರಾ ತಗೋತಾ ಇದ್ದೀವಿ ಅಂಥೇಳಿ ಒಂದು ಸಾರಿಸುವಂತಹ ಕೆಲಸವನ್ನು ಕಾಂಗ್ರೆಸ್ ಮಾಡಿದೆ. ಇನ್ನು ಅದರ ಮುಂದುವರೆದ ಭಾಗವಾಗಿ ಅಂದರೆ ಮುಂದಿನ ಪಾಯಿಂಟ್ ಏನು ಅಂತಂದರೆ, ಬೆಂಗಳೂರು ಮಹಾನಗರ ಪಾಲಿಕೆಯ ವಿಭಜನೆ, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಂಥೇಳಿ ಹೊಸ ಒಂದು ಸಂಸ್ಥೆಯನ್ನು ಹುಟ್ಟಾಕ್ತೀವಿ, ಅದರ ಅಡಿಯಲ್ಲಿ ಐದು ಪಾಲಿಕೆಗಳು ಬರುವಂತೆ ನೋಡಿಕೊಳ್ತೀವಿ, ಸುಮಾರು ನಾನ್ನೂರು ವಾರ್ಡ್ಗಳಾಗತ್ತೆ, ಪ್ರತಿ ಒಂದು ಪಾಲಿಕೆಗೆ ಇನ್ನೂರು ಚದರ ಕಿಲೋಮೀಟರ್ ಅಷ್ಟು ವ್ಯಾಪ್ತಿ ಸಿಕ್ಕತ್ತೆ. ಅದರ ಜೊತೆಗೆ ಪ್ರತಿ ಪಾಲಿಕೆಗೂ ಅಂದರೆ ಐದು ಪಾಲಿಕೆಗಳಿಗೆ ಒಬ್ಬರು ಮೇಯರ್ ಇರ್ತಾರೆ, ಒಬ್ಬರು ಉಪಮೇಯರ್ ಮೇಯರ್ ಇರ್ತಾರೆ, ಹತ್ತು ಜನ ಸದಸ್ಯರಿರ್ತಾರೆ. ಒಂದೊಂದು ಪಾಲಿಕೆಗೂ ಅಂದರೆ ಐದು ಪಾಲಿಕೆಗೆ ಒಟ್ಟಾರೆ ಐದು ಜನ ಮೇಯರ್ಗಳಾಗ್ತಾರೆ, ಐದು ಜನ ಉಪಮೇಯರ್ಗಳಾಗ್ತಾರೆ, ಐವತ್ತು ಜನ ಸದಸ್ಯರುಗಳಾಗ್ತಾರೆ. ಸೊ ಈ ರೀತಿಯಾಗಿ ಒಂದು ಒಂದು ಸೆಟಪ್ ಸೆಟ್ ಆಗುತ್ತೆ ಅಂತ ಹೇಳಿ. ಅದರ ಜೊತೆಗೆ ರಾಮನಗರ ಜಿಲ್ಲೆ ಏನಿದೆ ಅದನ್ನು ಹೆಸರನ್ನು ರಾಮನಗರ ಜಿಲ್ಲೆ ಅಂತಿರೋದನ್ನು ಅದರ ಹೆಸರು ಬದಲಾವಣೆ ಮಾಡಬೇಕು, ಬೆಂಗಳೂರು ದಕ್ಷಿಣ ಜಿಲ್ಲೆಯನ್ನಾಗಿ ಮಾಡಬೇಕು. ಬೆಂಗಳೂರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೀತಾ ಇದೆ, ಹೆಸರನ್ನು ಖ್ಯಾತಿಯನ್ನು ಗಳಿಸಿದೆ, ಸಿಲಿಕಾನ್ ಸಿಟಿ ಅಂತಲೇ ಹೆಸರು ಆಗಿದೆ. ಈಗ ಪಕ್ಕದಲ್ಲೇ ಇರ್ತಕ್ಕಂಥ ರಾಮನಗರ ಜಿಲ್ಲೆಗೆ ರಾಮನಗರ ಅಂತ ಹೇಳಿ ಯಾಕಂದ್ರೆ ರಾಮನಗರ ಒಂದು ಜಿಲ್ಲಾ ಕೇಂದ್ರವಾಗಿರಲಿ, ಅದನ್ನು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂಥೇಳಿ ಮರುನಾಮಕರಣ ಮಾಡ್ತೀವಿ ಅಂಥೇಳಿ ಹೇಳ್ಕೊಂಡಿದ್ದಾರೆ.
ಓಕೆ, ಫೈನ್, ಏನು ಸಮಸ್ಯೆ ಇಲ್ಲ. ಬಟ್ ಆ ವಿಚಾರವನ್ನು, ಯಾಕೆಂದರೆ ಐತಿಹಾಸಿಕ ಹಿನ್ನೆಲೆ ಇರತಕ್ಕಂಥ ರಾಮನಗರ ಹೆಸರನ್ನು ಬದಲಾವಣೆ ಮಾಡ್ತಕ್ಕಂಥದ್ದು ಅಷ್ಟು ಸೂಕ್ತ ಅಲ್ಲ ಅಂಥೇಳಿ ಅಲ್ಲಿನ ಸ್ಥಳೀಯ ಸಂಸದರು ಅಂದರೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಅವರು ಕೂಡ ಒಂದು ಲೆಟ್ರನ್ನು ಬರ್ಕೊಂಡಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಶಾಸ ಸಂಸದರಾಗಿರುವಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಕೂಡ ಸಿದ್ದರಾಮಯ್ಯನವರಿಗೆ ಒಂದು ಲೆಟ್ರ್ ಬರೆದಿದ್ದಾರೆ. ಬೇಡ, ನೀವು ರಾಮನಗರ ಜಿಲ್ಲೆ ಅಂತಿರೋದನ್ನು ಹಾಗೆ ಬಿಡಿ, ಅದನ್ನು ಬದಲಾವಣೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂಥೇಳಿ. ಗೊತ್ತಿಲ್ಲ, ನೋಡೋಣ. ನಾಳೆ ಬಹುಶಃ ಮೊದಲನೇ ದಿನ ಆಗಿರೋದ್ರಿಂದ ಸಂತಾಪ ಸೂಚನಾ ನಿರ್ಣಯವನ್ನು ತೆಗೆದುಕೊಂಡು ಬರಲಾಗುತ್ತೆ. ನಾಡಿದ್ದಿಂದ ಆ್ಯಕ್ಚುಯಲ್ ವಿಧಾನಸಭಾ ಅಧಿವೇಶನ ನಡೆಯುವಂಥದ್ದು. ನೋಡೋಣ ಏನು ಯಾರ್ಯಾರು ಏನೇನು ಮಾತನಾಡ್ತಾರೆ, ವಿಪಕ್ಷಗಳು ಏನೆಲ್ಲ ಆರೋಪಗಳನ್ನು ಮಾಡ್ತವೆ, ಅದಕ್ಕೆ ಆಡಳಿತ ಪಕ್ಷ ಸಿದ್ದರಾಮಯ್ಯನವರ ಸರ್ಕಾರ ಏನು ಉತ್ತರವನ್ನು ಕೊಡುತ್ತೆ, ಅವರು ಏನೇನು ಸ್ಟ್ರಾಟಜಿ ಮಾಡ್ಕೊಂಡಿದ್ದಾರೆ, ಇವರು ಏನೇನು ಪ್ಲ್ಯಾನ್ಗಳನ್ನು ಇಟ್ಕೊಂಡಿದ್ದಾರೆ ಅನ್ನೋದು ವಿಧಾನಸಭಾ ಅಧಿವೇಶನ ಆರಂಭವಾದ ನಂತರದಲ್ಲಿ ಗೊತ್ತಾಗುತ್ತೆ ಅಂತ ಹೇಳ್ತಾ ಈ ವಾರದ ಪೊಲಿಟಿಕಲ್ ಖಾಸ್ ಬಾತನ್ನು ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Karnataka Tak.